ಕೋಲಾರ ಡಿಸಿಸಿ ಬ್ಯಾಂಕ್ಗೆ ಲೋಕಾಯುಕ್ತ ಅಧಿಕಾರಿಗಳ ಭೇಟಿ, ಕಡತಗಳ ಪರಿಶೀಲನೆ. ಕೋಲಾರ ಲೋಕಾಯುಕ್ತ ಎಸ್ಪಿ ಧನಂಜಯ ನೇತೃತ್ವದಲ್ಲಿ ಪರಿಶೀಲನೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನಲ್ಲಿ ರೈತರಿಗೆ ಸಹಾಯಧನ ಹಣ ದುರ್ಬಳಕೆ ದೂರು ಹಿನ್ನೆಲೆ ಚಿಂತಾಮಣಿಯ ಪ್ರತಾಪ್ ಎಂಬುವರ ದೂರಿನ ಮೇಲೆ ಕಡತಗಳ ಪರಿಶೀಲನೆ. ಕೃಷಿ ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ, ದೂರುದಾರ ಪ್ರತಾಪ್ ನೀಡಿದ ದೂರಿನ ಮೇಲೆ ಕಡತಗಳ ಪರಿಶೀಲನೆ. ಸುಮಾರು 1 ಕೋಟಿಗೂ ಅಧಿಕ ಹಣ ದುರುಪಯೋಗ ಕುರಿತು ದೂರು ದಾಖಲು. ಸರ್ಕಾರ ತನಿಖೆಗೆ ಅನುಮತಿ ನೀಡಿದ ಹಿನ್ನೆಲೆ ಪ್ರಕರಣ ದಾಖಲಿಸಿಕೊಂಡು ಪರಿಶೀಲನೆ.
ಅವರು ನಮ್ಮ ಅಸಿಸ್ಟಿಗೆ ತಗೊಂಡಿದ್ದೀವಿ. ಅವರಿಗೂ ಒಂದೊಂದು ಪ್ಲೇಸ್ ಕೊಟ್ಟಿದ್ದೀವಿ. 10 ಪ್ಲೇಸ್ ಇದೆಯಲ್ಲ ಅಲ್ಲೆಲ್ಲ
ಚೆಕ್ ಮಾಡಿದ್ದು ಕೊಟ್ಟರೆ ಆಮೇಲೆ ಚೆಕ್ ಮಾಡ್ಕೊತಾರೆ.
10 ಕಡೆ ಇದೆ ಅಲ್ಲಿ ಟೋಟಲ್.
ಪೂರ್ತಿ ಒಬ್ಬೊಬ್ಬ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಅಲ್ಲಿ ಮಾಡ್ತಾ ಇದ್ದಾರೆ. ಹೆಡ್ ಆಫೀಸ್ ಅವ್ರು
ಪ್ರತಿಯೊಂದು ಈಗ ನೀವು ಅದನ್ನ ವರದಿನ ಇದು ಕೊಡ್ತೀರಿ.
ಈಗ ಅವ್ರದ್ದೆಲ್ಲ ತಗೊಂಬಂದು ಪಂಚನಾಮೆ ಮಾಡಿ ಏನಾದರೂ ನಮ್ಮ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಪೂರಕ ದಾಖಲಾತಿ ಇದ್ರೆ ಸೀಲ್ ಮಾಡ್ಕೊಂಬನ್ನಿ ಅಂತ ಹೇಳಿದ್ವಿ.
ಎಷ್ಟು ಪೂರಕವಾದ ಮಾಹಿತಿಗಳು ಸಿಕ್ಕಿದ್ರೆ
ತಗೊಂಬಂದು ಕೊಟ್ಟರೆ ಅದನ್ನು ಅಳವಡಿಸ್ಕೊಂಡ್ಬಿಟ್ಟು ರಿವ್ಯೂ ಮಾಡಿ ಏನಂತ ನೋಡ್ಬಿಟ್ಟು ತನಿಖೆ ಆಮೇಲೆ ತನಿಖೆ ಮಾಡಿಬಿಟ್ಟು
ವರದಿ ಕೊಡ್ತೀರಿ. ಆಮೇಲೆ ತನಿಖೆ ನಡೆಯುತ್ತೆ ಮತ್ತೆ.
ಇದು ತನಿಖೆಯ ಭಾಗ,
ಕೋರ್ಟಿಗೆ ಫೈನಲ್ ರಿಪೋರ್ಟ್ ಕೊಡ್ತೀವಿ ನಾವು.
ಇದು ತನಿಖೆನೇ.
ಇದು ತನಿಖೆನೇ.
ನೀವು ತನಿಖೆ ಪ್ರಕರಣ ದಾಖಲಿಸ್ಕೊಂಡಿರೋದು ಯಾರ ಮೇಲೆ ಸರ್?
ಇವೆಲ್ಲದಕ್ಕೂ. ಹಾಂ, ಅಲ್ಲಲ್ಲ, ಇವರು ನಮ್ಮ ಬ್ಯಾಲಹಳ್ಳಿ ಗೋವಿಂದ ಹಾಂ, ಅವರು ಮತ್ತಿತರರು ಅಂತ ಅವ್ರ ಮೇಲೆ ಪರ್ಮಿಷನ್ ಬಂದಿದೆ, ಹಂಗಾಗಿ ಕೇಸ್ ಮಾಡಿದ್ವಿ, ತನಿಖೆ ಮಾಡ್ಲಿಕ್ಕೆ ಬಂತು.
ಡಿಸಿಸಿ ಬ್ಯಾಂಕ್ ಅಂತ ದಾಖಲಿಸ್ಕೊಂಡಿದ್ರೆ ವ್ಯಕ್ತಿ ಮೇಲೆ ದಾಖಲಿಸ್ಕೊಂಡಿರೋದು ಗೋವಿಂದ ಗೌಡ ಅವ್ರ ಮೇಲೆ ದಾಖಲಾಗಿದೆ. ಈ ಥರ ಅವ್ರ ಮೇಲೆ ಬಂದಿದೆ ಇವತ್ತು. ಅದೇ ವಿಶ್ವಾಸ ಕೊಟ್ಟಿರೋದು
ಹೌದು ಹೌದು. ಹಾಂ, ಹಾಗಾಗಿ ಅವರು ಮತ್ತು ಇತರ
ಬ್ಯಾಂಕ್ ಆಗಿದ್ದು ಪಕ್ಷಪಾತಯುತವಾಗಿ ಬ್ಯಾಂಕ್ ಆಗಿದ್ದು ಪಕ್ಷಪಾತಯುತವಾಗಿ.
ಪಂಚಾಯತಿ ಉಪಾಧ್ಯಕ್ಷರು.
ಉಪಾಧ್ಯಕ್ಷರು ಇಬ್ಬರು ಟ್ರ್ಯಾಪ್ ಆಗಿದ್ರು.
ಅಮರ್ಪೇಟೆ ಬರುತ್ತಾ?
ಅಮರ್ಪೇಟೆ ಅದು ಆ ಕಡೆ ಇದು.
ಆ ಕಡೆ ಆಯ್ತಾ? ಅಲ್ಲ, ಇದು ನಮ್ಮ ನಗರಸಭೆ, ಇದು ರಂಗಮಂದಿರ ಇದೆಲ್ಲ ಇದೆಯಲ್ಲ ಈ ಏರಿಯಾ.
ಮತ್ತು ನಾವೊಂದು ಕಡೆ ಮಾಡ್ತೀವಿ, ಮತ್ತು ಇವರು ಉಪ ಚೇರ್ಪರ್ಸನ್ ಯಾರು ಅವ್ರು ಬೇರೆ ಒಂದು ಕಡೆ.
ಸರ್, ಅವ್ರ ಬಿಡಿ, ಅವರು ಇಡೀ ಜಿಲ್ಲೆನೇ ಜಾಲಾಡ್ಬಿಟ್ರು ಸಲ ಅವರು.
ರಂಗಮಂದಿರ, ನಗರಸಭೆ ಎಲ್ಲ ಒಂದೇ ಲೈನ್
ಅದೇ ಈ ಏರಿಯಾಗ ಒಂದು ಹೆಸರು ಇರುತ್ತಲ್ಲ ಸರ್.
ಸ್ವಲ್ಪ ದಿವಸದಲ್ಲೆಲ್ಲ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಎಲ್ಲ.
ಪಟ್ಟಿಲ್ಲ.
ಪ್ರಜಾವಾಣಿ ರಿಪೋರ್ಟರ್ ಕೋಲಾರದ.
ಯಾವಾಗಲೂ ಮೀಟ್ ಆಗಿರ್ತೀರಾ ಕಣ್.
ಇಲ್ಲ, ಅದು ಕೆಲವು ಸಲ ಏನಾಗುತ್ತೆ, ನಂದು ನಂಬರ್ ಸಹ ಡೈರೆಕ್ಟಾಗಿ ಬಂದ್ಬಿಡುತ್ತೆ.
ಹ್ಞೂ,
ಇದ್ರಲ್ಲಿ ನಿಮ್ಮ ಕಲರ್ ಟ್ಯೂನ್, ಕಲರ್ ಟ್ಯೂನಲ್ಲಿ ಒಂದೊಂದ್ಸಲ ಸೇವ್ ಆಗಿರಲ್ಲ
ಹಾಂ ಹಾಂ, ಹೌದೌದು.
ಡೈರೆಕ್ಟಾಗಿ ಸೆಟಪ್ ಇರುತ್ತೆ, ಡೈರೆಕ್ಟ್ ನಮ್ಮ ಹೆಸರು ಬರುತ್ತೆ, ಸೇವ್ ಆಗಿದೆ ಅಂತ ತೋರಿಸುತ್ತೆ. ಕೆಲವು ಸಲ ಸೇವ್ ಆಗಿಲ್ಲ.
ಹ್ಞೂ, ಇಲ್ಲ, ನಿಮ್ಮದು ಪೀಡೆ ಮಾಡ್ಕೊಂಡಿರೋದು ನೀವು ಅದೊಂದು ಟೈಮಲ್ಲಿ ಮಾಡ್ಕೊಂಡಿದ್ವಿ.
ಏನೋ ಮಾಹಿತಿ ಏನಾದ್ರು ಫೋನ್ ಮಾಡಲಿ, ಕಾಲ್ ಮಾಡಿಲ್ಲ.
ಇಲ್ಲ, ನಾವು ಇಲ್ಲಿ 2 ಇಯರ್ಸ್ ಬಿಫೋರು ಈ ACB wind up ಆಯ್ತಲ್ಲ, ಆವಾಗ ನಾವೇ ಇಲ್ಲಿ.
ಅವಾಗಿದ್ರ ಓ, ಹಂಗಾಗಿ ಆ ಟೈಮಲ್ಲೆಲ್ಲ ಮಾತಾಡಿದ್ವಿ ಮೋಸ್ಟ್ಲಿ.
ಆವಾಗೆಲ್ಲ ಎಲ್ಲರೂ ತಗೊಂಡಿದ್ರು, ಆ ಟೈಮಲ್ಲಿ ಫ್ರೀ ಮಾಡಿದ್ರು.
ಅದೇ ಉಮೇಶ್ ಸರ್ ಇದ್ರು ಅವಾಗ, ACB ಇದ್ರಲ್ಲ ಅವರು ಇದ್ರು.
ಹ್ಞೂ, ಹೌದು ಹೌದು ಹೌದು. ಅಲ್ಲ, ಅವರು ಲೋಕಾಯುಕ್ತದಲ್ಲಿದ್ದರು.
ಯಾವ್ದು ಇದು ತಗೊಂಡಿದ್ದೀನಾ? ಯಾವ ಅಕೌಂಟ್ ಇದೆ? 012. ಹೋಗಿಲ್ವಾ?
ಹಲೋ, ಹ್ಞೂ, ಏನಾದ್ರು ನೆಟ್ ಪ್ರಾಬ್ಲಮ್ ಇರ್ಬೇಕು ನಿಮ್ಮದು.
ಇದು ಏನಪ್ಪ ಇದು?